ವಾಸ ಮಾಡೋಂಥ ಮನೆಗೆ ಅವ್ರನ್ನ ಹೊರಗಡೆ ಹಾಕಿ ಆಚೆ ಹಾಕಿ ಇವತ್ತು ಅವ್ರು ವಾಸ ಮಾಡೋಕ್ಕಿಲ್ಲ. ಇವತ್ತು ದಲಿತ ಕುಟುಂಬ ಹೊರಗಡೆ ಬಿದ್ದಿದೆ.
ಮಹಿಳೆಯ ಮನೆಯನ್ನ ಕಿತ್ತು ಉರುಳಿಸಿ ನೀವು ಎಲ್ಲಿ ವಾಸ ಮಾಡ್ತೀರಿ, ಎಲ್ಲಾದ್ರೂ ಫುಟ್ಪಾತ್ ವಾಸ ಮಾಡಿ, ನೀವ್ ಯಾಕೆ ಕಟ್ಟಿದ್ದೀರಿ ಅನ್ನುವಂತಹ ದೌರ್ಜನ್ಯದ ಮಾತನ್ನ ಆಡಿ ಇವತ್ತು ಅವ್ರನ್ನ ಬೀದಿ ಪಾಲು ಮಾಡಿದ್ದಾರೆ. ಬೇಕೇ ಬೇಕು,
ನ್ಯಾಯ ಬೇಕು,
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್.
ನಂತರ ಆ ಕಡೆ ನನ್ನ ಸೈಟಲ್ಲಿ ಜಾಗ ಇತ್ತು, ವಾಸ ಮಾಡ್ತಾ ಇದ್ದೆ. ನಮ್ಮ ಅಕ್ಕವರು ನಾನು ಕೊಡ್ಸಿರೋದು ಹದಿನೈದು ವರ್ಷದಿಂದ, ನೀನು ಅವಾಗ ದುಡಿತಿದ್ದ, ನಾನು ಕೊಡ್ಸಿರೋದು ನಿನ್ನ ಹೆಸರು ಸೈಟ್ ಬರಲಿ ಅಂತ. ಇವಾಗ ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಸಾಕಾಗಲ್ಲ ಅಂದ್ರೆ ನಮಗೂ ಭಾಗ ಬೇಕು, ನಾವು ಈ ಮನೆ ಹುಟ್ಟಿಲ್ವ, ನಾವು ಕೊಡ್ಸಿರೋದು ನೀನು ಬಿಟ್ಟು ಎಲ್ಲನೂ ಹೋಗು ಅಂತ ಹೇಳಿದ್ರು. ಅವಾಗ ನಾವು ಗ್ರಾಮ ಠಾಣದಲ್ಲಿ ಬಂದು ಇರೋದಕ್ಕೆ ಊರಿನ ಜನ ಎಲ್ಲ ಸಪೋರ್ಟ್ ಮಾಡಿ ಇಲ್ಲಿಟ್ಟಿದ್ರು. ಐದು ವರ್ಷದಿಂದ ಇದ್ವಿ. ಆವಾಗ ಸಪೋರ್ಟ್ ಮಾಡಿದಾಗ ಮತ್ತೆ ಒಂದ್ಸತಿ ಬಂದಿರ್ತಾರೆ ಒಂದು ಹೋದ ವರ್ಷ ತೆರವುಗೊಳಿಸೋದಕ್ಕೆ. ಆವಾಗಲೂ ಬೇಕು ಊರವರು ಸಪೋರ್ಟ್ ನಿಂತರು. ಹಾಗಾಗ್ಬಿಟ್ಟು ನಾವು ಏನಕ್ಕೂ ತಲೆನೇ ಕೆಡಿಸ್ಕೊಳ್ಳಿ, ಇದು ಅಷ್ಟೇ ನಡೆದಾಗ್ಲಿಂಟನು ಇದು ಇವಾಗ ನಿನ್ನೆ ಬಂದು ಪಿಡಿವ ಇದು ಕಟ್ತಾ ಇದು ಗುಡ್ಲ ಸ್ವಲ್ಪ ಹಾವು ಪಾವೆಲ್ಲ ಬೀಳ್ತಿದ್ದಾಗಿರ್ಲಿ ಒಳಗಡೆ ಮಲ್ಕೊಳೋದಕ್ಕೆ ಮಳೆಗಾಲ ಅಂತೇಳಿ ಇಷ್ಟಕ್ಕೆ ಪಿ ಡಿ ಒರು ಪೊಲೀಸರೆಲ್ಲ ಬಂದು ಊರಿನ ಮುಖಸ್ಥರೆಲ್ಲ ಬಂದು ಅದನ್ನೆಲ್ಲ ಧ್ವಂಸ ಮಾಡಿದ್ದಾರೆ.
ಯಾದಕ್ಕೆ ಏನಂತ ಕಾರಣ ಹೇಳಿದ್ರು ಅವರು?
ಕಾರಣ ಕೇಳಿದ್ವಿ ನಾವು, ಏನ್ ಸ್ವಾಮಿ ನಮ್ದು ಏನ್ ಸರ್ ನಮ್ಮೊಬ್ಬರನ್ನೇ ಧ್ವಂಸ ಮಾಡ್ತಿರಲ್ಲ, ನಾನು ಒಬ್ಬನೇ ಬನವತಿಯಲ್ಲಿರೋದು, ನಾನೇನು ಪಾಕಿಸ್ತಾನನ, ನಾನು ಈ ಊರ್ನಲ್ವಾ ಅಂದ್ರೆ ಅವ್ರೇನು ಮಾತಾಡ್ಲಿಲ್ಲ. ಏನ್ ಖಾಲಿ ಮಾಡ್ಬೇಕಷ್ಟೇ, ಇದು ಜಾಗ ಗ್ರಾಮ ಠಾಣದ ಜಾಗ, ಪಾರ್ಕ್ಸ್ ಮಾಡ್ತಿದ್ವಿ, ರೆಗ್ಯುಲೇಷನ್ ಮಾಡ್ತಾ ಇದ್ವಿ, ಆಟದ ಮೈನಲ್ಲಿ ಮಾಡ್ತೀವಿ ಅಂತಾರೆ. ಇದ್ರಲ್ಲಿ ಆಲ್ರೆಡಿ ನಾಲ್ಕು ಖಾತೆ ಇದಾವೆ. ನಾಲ್ಕು ಖಾತೆಯನ್ನು ಪಾರ್ಕ್ ಮಾಡಂಗಿದ್ರೆ ನಾಲ್ಕು ಖಾತೆಯನ್ನು ರದ್ದುಗೊಳಿಸಬೇಕು. ರದ್ದುಗೊಳಿಸಿ ಖಾತೆ ಮಾಡ್ಕೊಡಿ ಎಲ್ಲರೂ. ನಾನು ರದ್ದುಗೊಳಿಸ್ತಿದ್ದಿರ್ತಾನೆ ಗ್ರಾಮ ಠಾಣದಲ್ಲಿ ಇಡೀ ಗ್ರಾಮದಲ್ಲಿ ಎಷ್ಟು ಜನ ಇದಾರ ಅಷ್ಟು ಜನದಲ್ಲೂ ಖಾತೆ ತಾಲೂಕ್ ಪಂಚಾಯತಿಯಿಂದ ಹಕ್ಕುಪತ್ರ ಕೊಟ್ಟಿರೋದನ್ನ ಬಿಟ್ಟು ಇನ್ನೆಲ್ಲ ಡೆಮೊಲೇಷನ್ ಮಾಡಿ, ನಿಮ್ದು ಏನಿದೆ ರೂಲ್ಸ್ ಪ್ರಕಾರ ಮಾಡಿ ಅಂದ್ರೆ ಅದಕ್ಕೂ ಒಪ್ಲಿಲ್ಲ. ಏಕಾಏಕಿ ಅಂದ್ರು ಸಿ ಸಿ ರೋಡಲ್ಲಿ ಬಾತ್ರೂಮ್ಗಳಿಗೆಲ್ಲ ಬಿಲ್ ಕೊಟ್ಟಿದ್ದಾರೆ ಗೋರು ಪಿ ಡಿ ಒ, ಅದ್ಯಾವ ಥರ ಕೊಟ್ರು? ತಿರ್ಗಾ ಸಿ ಸಿ ರೋಡಲ್ಲಿ ಮನೆ ರೋಡಲ್ಲಿ ಅರೇಜ ಹಜಾರ್ ಥರ ಹಾಕೊಂಡಿದ್ದಾರೆ. ಅದೆಲ್ಲ ಕೇಳಕ್ಕೋದ್ರೆ ನಿಮ್ ಫಸ್ಟ್ ಖಾಲಿ ಮಾಡಿ ಅಂತಾರೆ, ದೌರ್ಜನ್ಯ ಮಾಡ್ತಾರೆ. ಇದಕ್ಕೇನ್ ನ್ಯಾಯನೇ ಇಲ್ವಾ ನಮ್ಗೆ? ನಮ್ ಧ್ವಂಸ ಮಾಡಿದಾಗ ಇಡೀ ಊರು ಧ್ವಂಸ ಮಾಡ್ಬೇಕು ತಾನೆ. ಹಾ, ಅದಕ್ಕೂ ಒಬ್ರು ಕಾನೂನು ಇದೆಯಾ? ಸವರ್ಣಿಗೊಂದು ಮದಿರ್ಗೊಂದು ನ್ಯಾಯನಾ? ನಾವು ಮನುಷ್ಯರಲ್ವಾ? ಸವರ್ಣಿಗರು ಮಾತ್ರ ನಮ್ಮ ನ್ಯಾಯನಾ? ಅವ್ರನ್ನ ಯಾಕೆ ಧ್ವಂಸ ಮಾಡ್ಲಿಲ್ಲ ಅವರು? ಅವರು ಧ್ವಂಸ ಮಾಡಿದ್ರೆ ನಾವು ಇವಾಗ ಸುಮ್ಮನೆ ನಿರಾಳವಾಗಿ ಆಗ್ತಿದ್ವಿ, ಎಲ್ಲ ನಮ್ಮ ಪಾಡ ಅಂತ ಕೆರೆನ ಬಾವಿನ ನೋಡ್ಕೊಂತಿದ್ವಿ. ಆಲ್ರೆಡಿ ನಮ್ಮನ್ನ ಏನು ಗುರಿ ಇಟ್ಟು ನಮ್ ಗುಡ್ಲಕ್ಕಿಲ್ಲ ಅಂತದ್ದು, ನಮ್ದು ಕೆಲಸ ಮಾಡೋರಿಗೆ ಬಂದು ಕೆಲಸ ಅಂತದ ಕಾರಣ.
ಲೈಂಗಿಕ ಕಿರುಕುಳಕ್ಕೆ ಒಳಗಾದ ನಾಗವೇಣಿಯವರಿಗೆ ನಾವು ನಮ್ಮ ಸಂಘಟನೆಗೆ ಬಂದು ದೂರು ಕೊಟ್ಟಿದ್ರು. ನಮಗೆ ಈ ಥರ ಅತ್ಯಾಚಾರ ಒಳಗಾಗಿದೆ, ನಮ್ಗೆ ಯಾವುದು ಕಾನೂನು ರೀತಿಯಲ್ಲಿ ಕಂಪ್ಲೇಂಟ್ ತಗೊಂತ ಇಲ್ಲ, ರಿಜಿಸ್ಟರ್ ಆಗ್ತಾ ಇಲ್ಲ ಅಂತೇಳಿ ನಮಗೆ ದೂರು ಕೊಟ್ಟಿದ್ರು. ನಾವು ಸಂಬಂಧಪಟ್ಟಂಥ ಇಲಾಖೆಗೆ ಹೋಗಿ ಈ ಥರ ಬನಾವತಿ ಗ್ರಾಮದಲ್ಲಿ ನಂದೀಶ್ ಅಲಿಯಸ್ ಗೂಳಿ ಅನ್ನೋ ಎಂಬುವನು ಈ ತರ ಅತ್ಯಾಚಾರ ಎಸಗಿದ್ದಾನೆ. ಇವನು ರೀತಿ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಅವನ ಮೇಲೆ ಕಾನೂನು ರೀತಿ ಏನ್ ಮಾಡ್ಬೇಕು ಅನ್ನೋದು ಹೇಳಿ ಅಲ್ಲಿ ಕಂಪ್ಲೇಂಟ್ ಕೊಡ್ಸ್ವಿ. ಕಂಪ್ಲೇಂಟ್ ಪ್ರಕಾರ ಅವ್ರು ಏನ್ ಕಾನೂನು ರೀತಿಯಲ್ಲಿ ಏನೇನು ಮಾಡಬೇಕು ಅನ್ನೋದೆಲ್ಲ ಮಾಡಿ ಅವ್ರನ್ನ ಜೈಲಿಗಟ್ಟಂತ ಕೆಲಸ ನಮ್ಮ ಪೊಲೀಸ್ ಇಲಾಖೆ ಮಾಡಿದೆ. ಪೊಲೀಸರು ಆಶ್ರಯಕ್ಕೆ ಕೊಟ್ಟು ಬಿಟ್ಟು ಇವರು ಪೊಲೀಸರು ರಕ್ಷಣೆ ಕೊಟ್ಟರು. ಒಂದು ತಿಂಗಳು ಪೊಲೀಸ್ ಇಲಾಖೆ ಇಲ್ಲಿತ್ತು, ಅವರೇ ಬಂದು ಆಶ್ರಯ ಕೊಟ್ಟರು, ಅವರೇ ಇಲ್ಲೆಲ್ಲ ಉಸ್ತುವಾರಿ ನೋಡ್ಕೊಂಡ್ರು ಪೊಲೀಸ್ ಇಲಾಖೆಯವರೇ. ಆಮೇಲೆ ಪೊಲೀಸ್ ಇಲಾಖೆ ಸರ್ ಅಲ್ಲಿ ಊರಿನಲ್ಲಿ ಸಮಸ್ಯೆ ಏನಿಲ್ಲ ಬಿಡಿ ಸರ್ ಅಂತ ಹೇಳಿ ಆಮೇಲೆ ಇತರ ಪೊಲೀಸರನ್ನ ಕರ್ಸ್ಕೊಂಡ್ರು. ಆಯ್ತು, ಊರಿಂದ ಏನ್ ಸಮಸ್ಯೆ ಇಲ್ಲ ಅಂತ ಹೇಳಿ ನಾವು ಸುಮ್ಮನೆ ಅದನ್ನ ಅದು ಕಾನೂನು ಚೌಕಟ್ಟಲ್ಲಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇನ್ನ ಕಾನೂನಲ್ಲಿ ಚೌಕಟ್ಟಲ್ಲಿ ಇನ್ನ ಕೋರ್ಟಲ್ಲಿ ಕೇಸ್ ಇರೋ ದೆಸೆಯಿಂದ ಪಿ ಡಿ ಅವರು ಏಕಾಏಕಿ ಬಂದು ಇಲ್ಲಿರಂತ ಆರೋಡಿ ಗ್ರಾಮ ಪಂಚಾಯತಿ ಸೇರಿದಂತ ಪಿ ಡಿ ಅವರು ಏಕಾಏಕಿ ಬಂದು ಗುಸ್ಲನ್ನ ನೆಲ ಸಮ ಮಾಡ ದಲಿತ ಹೆಣ್ಣು ಮಗಳ ಕುಟುಂಬವು ಇವತ್ತು ಪಿ ಡಿ ಒ ಬಂದು ಮನೆ ನೆಲ ಸಮ ಮಾಡಿ ಊರಿಂದ ಮನೆ ರೋಡಿಗೆ ಹಾಕಿದ್ದಾರೆ ಸಾಮಾನು, ಅವ್ರು ಮಾಡ್ತಿರೋಂಥ ಅಡುಗೆ ಸಾಮಗ್ರಿಗಳನ್ನೆಲ್ಲ ರೋಡಿಗೆ ಬಿಸಾಕಿದ್ದಾರೆ.
ಏನು ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂತಹ ನಿರಾಶ್ರಿತ ಮಹಿಳೆಗೆ ನಾವು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಧೀಮಂತ ನಾಯಕರಾದಂತಹ ಗುರುಮೂರ್ತಿಯವರ ಹೋರಾಟದ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಇಲ್ಲಿ ಅವರ ಒಂದು ಗ್ರಾಮಕ್ಕೆ ಬಂದು ಅವರ ಸ್ಥಿತಿಗತಿಗಳನ್ನ ನಾವು ನಮ್ಮ ಜಿಲ್ಲಾ ಸಂಚಾಲಕರಾದಂತಹ ರಾಮುರವರು, ನಾನು, ತಾಲೂಕ್ ಸಂಚಾಲಕರಾದಂತಹ ನಾಗರಾಜ್ ಅವರು ಹಾಗೂ ಮಾಗಡಿ ಸಂಚಾಲಕರಾದಂತಹ ಶಿವಣ್ಣ ಅವರು ಎಲ್ಲರೂ ಕೂಡ ಇಲ್ಲಿಗೆ ಬಂದು ನಾವು ಸ್ಥಳ ಪರಿಶೀಲನೆಯನ್ನ ಮಾಡಿರ್ತ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಏನು ಇವತ್ತು ಈ ಗ್ರಾಮಠಾಣ ಜಾಗ ಸುಮಾರು ಒಂಬತ್ತು ಎಕರೆ ಗ್ರಾಮಠಾಣ ಜಾಗ ಈ ಬನವತಿ ಗ್ರಾಮದಲ್ಲಿದೆ. ಸಾಕಷ್ಟು ಜನ ವ್ಯವಸಾಯವನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಈ ಗ್ರಾಮಠಾಣ ಜಾಗದಲ್ಲಿ ಮನೆಯನ್ನ ಕಟ್ಕೊಂಡಿದ್ದಾರೆ. ಅವ್ರು ಯಾರನ್ನೂ ಕೂಡ ತೆರವುಗೊಳಿಸದೆ ಈ ಮಹಿಳೆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂತಹ ಮಹಿಳೆ ಮತ್ತು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂತಹ ಮಹಿಳೆಯ ಗುಡಿಸಲನ್ನ ಕಿತ್ತಾಕಿರ್ತಕ್ಕಂಥದ್ದು, ಅದನ್ನ ನೆಲಸಮ ಮಾಡಿರ್ತಕ್ಕಂಥದ್ದು ನಮ್ಮ ಸಂಘಟನೆ ಖಂಡಿಸ್ತಾ ಇದೆ. ಹಾಗಾಗಿ ಏನು ಈ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂತಹ ಮಹಿಳೆಗೆ ನಮ್ಮ ಸಂಘಟನೆ ರಕ್ಷಣೆ ಕೊಡ್ತೀವಿ. ಅದರ ಜೊತೆಯಲ್ಲಿ ಯಾವುದೇ ತರಹದ ಆ ಮಹಿಳೆಗಾಗಲಿ ಮಹಿಳೆಯ ಕುಟುಂಬಕ್ಕಾಗಲಿ ತೊಂದರೆ ಆದಂತಹ ಸಂದರ್ಭದಲ್ಲಿ ಆ ನೇರ ಹೊಣೆಗಾರಿಯನ್ನ ಪಿ ಡಿ ಒ ವಹಿಸ್ಕೊಬೇಕು. ಪಿ ಡಿ ಒ ಮೇಲೆ ಅದು ನೇರ ಹೊಣೆಗಾರರಾಗ್ತಾರೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಯಲ್ಲಿ ಏನು ಈಗ ಈ ಗುಡಿಸಲನ್ನ ಕಿತ್ತಾಕಿದ್ದಾರೆ, ಇವತ್ತು ಆ ಮಕ್ಕಳು ಮಲಗಕ್ ಜಾಗ ಇಲ್ಲ, ಆ ಮಹಿಳೆ ಮಲಗಕ್ ಜಾಗ ಇಲ್ಲ, ಮತ್ತೆ ಆ ಬಡವ ಮನೇಲಿ ಜಾಗ ಇಲ್ಲ. ಹಾಗಾಗಿ ಅವರನ್ನ ನಾವು ಎಲ್ಲ ಇವ ಪಿ ಡಿ ಒ ಆಗಿರ್ಬೋದು.
ಆಮೇಲೆ ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, I G P ಅವರು ಎಲ್ಲರೂ ಕೂಡ ಮನವಿಯನ್ನ ಕೊಟ್ಟು ಇವತ್ತಿನ ದಿನ ನಾವು ಬಂದು ಅವರನ್ನ ಈ ಗುಡಿಸಲಿನಲ್ಲಿ ವಾಸ ಮಾಡ್ಲಿಕ್ಕೆ ನಾವು ಅವರಿಗೆ ಸಪೋರ್ಟ್ ಅನ್ನ ಕೊಡ್ತಾ ಇದ್ದೀವಿ. ಅವ್ರನ್ನ ನಾವು ಈ ಗುಡಿಸಲಿಗೆ ಬಿಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಸರ್ಕಾರ ಏನು ಇವತ್ತಿನ ದಿನ ಎಲ್ಲಿ ಯಾವುದು ಆ ರೆಕಾರ್ಡ್ ಆಗಿರ್ತಕ್ಕಂತಹ ಆಗದೆ ಇರತಕ್ಕಂತಹ ಜಾಗ ಇದೆ, ಅದನ್ನ ಅವರಿಗೆ ರೆಕಾರ್ಡ್ ಮಾಡಿಕೊಟ್ಟು ಅವರಿಗೆ ಹಕ್ಕುಪತ್ರವನ್ನ ಕೊಟ್ಟು ಮನೆಯನ್ನ ಕಟ್ಸ್ಕೊಡಿ ಅಂತ ಆದೇಶ ನೀಡಿದ್ರು ಸಹ ಇಂಥ ಕಾಲಘಟ್ಟದಲ್ಲಿ ಈ ಪಿ ಡಿ ಒ ಏನು ಈ ಮಹಿಳೆಗೆ ಮಹಿಳೆಯ ಮನೆಯನ್ನ ಕಿತ್ತು ಉಳಿಸಿ ನೀವು ಎಲ್ಲಿ ವಾಸ ಮಾಡ್ತೀರಿ, ಎಲ್ಲಾದ್ರೂ ಫುಟ್ಪಾತ್ ವಾಸ ಮಾಡಿ, ನೀವ್ ಯಾಕೆ ಕಟ್ಟಿದ್ದೀರಿ ಅನ್ನುವಂತಹ ದೌರ್ಜನ್ಯದ ಮಾತನ್ನ ಆಡಿ ಇವತ್ತು ಅವ್ರನ್ನ ಬೀದಿ ಪಾಲು ಮಾಡಿದ್ದಾರೆ. ಹಾಗಾಗಿ ಆ ಈ ಒಂದು ಆ ಆರೋಡಿ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅವ್ರನ್ನ ಹಿಂದಲೇ ಅಮಾನತುಗೊಳಿಸ್ಬೇಕು. ನಾವು ಅಮಾನತುಗೊಳಿಸ್ತಾ ಇದ್ರೆ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನ ಮಾಡ್ತೀವಿ. ಮತ್ತು ಅವರಿಗೆ ಸಿ ಐ ಆಗಿರ್ಬೋದು, ಇ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಎಲ್ಲರೂ ಕೂಡ ಪರಿಶೀಲನೆ ಜಾಗ ಪರಿಶೀಲನೆ ಮಾಡಿ ಅವರಿಗೆ ಜಾಗವನ್ನ ಮಂಜೂರು ಮಾಡಿಕೊಡ್ಬೇಕು ಮತ್ತೆ ಮನೆಯನ್ನ ಕಟ್ಸ್ಕೊಡ್ಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ಅವರಿಗೆ ನಾವು ಒತ್ತಾಯ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಈಗ ಮಹಿಳೆ ಮತ್ತೆ ಇಬ್ರು ಮಕ್ಕಳಿದ್ದಾರೆ. ಅವ್ರನ್ನ ಇವಾಗ ತುಂಬಾ ಮಳೆ ಬರ್ತಿರೋದ್ರಿಂದ ಅವರ ಸುರಕ್ಷತೆ ಉದ್ದೇಶದಿಂದ ಈಗ ಸಾಂತ್ವನ ಕೇಂದ್ರಕ್ಕೆ ಅವರನ್ನ ನಾವು ಸ್ಥಳಾಂತರ ಮಾಡ್ತಿದ್ದೀವಿ. ಆ, ಮಹಿಳೆ, ಸಂತ್ರಸ್ತ ಮಹಿಳೆ ಮತ್ತು ಇಬ್ರು ಮಕ್ಕಳನ್ನ ನಾವು ಅವ್ರ ಸೇಫ್ಟಿಗೋಸ್ಕರ ಫಸ್ಟ್ ಅವರನ್ನ ಇವಾಗ ಕರ್ಕೊಂಡೋಗಿ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬಿಟ್ಟು ಬರ್ತೀವಿ.
ಅವರು ನಿವೇಶನ ಬೇಕು ಅಂತ ಆ, ಮನವಿ ಮಾಡಿದ್ರು. ಬಟ್ ಈಗ ಬಿಟ್ಟೋದ್ರೆ ಅವರು ನಿವೇಶನ ಹೋಗ್ತಾರೆ ಅಂತ ಒಂದು ಭಯ ಇದೆ. ಆ, ಅದಕ್ಕೇನು ವ್ಯವಸ್ಥೆ ಮಾಡಿದ್ರು ಮೇಡಮ್?
ಇಲ್ಲ, ನಿವೇಶನ ಬಗ್ಗೆ ಕಾನೂನಾತ್ಮಕವಾಗಿ ಏನು ದಾಖಲೆಗಳಿದೆ ಅದು ಪಂಚಾಯತಿಯಿಂದ ಪರಿಶೀಲನೆ ಮಾಡ್ತಾರೆ. ಇವತ್ತು ನೈಟು ನನಗೆ ಅವ್ರ ಸೇಫ್ಟಿ ಮುಖ್ಯ.
ಹಾಂ ಹಾಂ
ಮಹಿಳೆ ಮತ್ತೆ ಅಲ್ಲಿ ಹೆಣ್ಮಗುನೂ ಇದೆ ಒಂದು, ಅವ್ರ ಸೇಫ್ಟಿ ಮುಖ್ಯ.
ಅವ್ರನ್ನ ಮನವೊಲಿಸಿದ್ರ ಮೇಡಮ್ ಅವ್ರು? ಯಾಕಂದ್ರೆ ಬರಲ್ಲ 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 ಅಂತ ಇದ್ರು.
ಮನವು ಇಲ್ಲ, ಇವಾಗ ಇವಾಗಿಂದು ನಾವು ಸೇಫ್ಟಿ ನೋಡ್ತಿದ್ವಿ. ಸೈಟಿಂದ ಏನಿದೆ ಅವ್ರು ಅದ್ರದ್ದು ಏನಿದೆ ಸೈಟು ಮನೆ ಮತ್ತೊಂದು ಪಂಚಾಯತಿಂದ ನೋಡ್ತಾರೆ. ಈಗ ನಂದು ಅವರು safety concern because already time ತುಂಬ ಹೆಚ್ಚಾಗಿದೆ, ಕತ್ಲೆ ಆಗಿದೆ, ಕರೆಂಟ್ ಇಲ್ಲ, ಮತ್ತೆ ಕಾಡು ಪ್ರಾಣಿಗಳು ಮತ್ತೆ ಮಳೆದು ಇರೋದಕ್ಕೋಸ್ಕರ ಅವ್ರ ಸೇಫ್ಟಿ ಫಸ್ಟ್ ನನಗೆ.
ಹ್ಞೂ ಹೌದು. ಹಾಂ, ಈ ಒಟ್ಟು ಇಡೀ ಕುಟುಂಬ ತಂದು ಹೋಗ್ತಿದ್ದೀರಾ ಮೇಡಮ್?
ಹೆಣ್ಮಕ್ಳು,
ಹಾಂ
ಲೇಡಿ ಮತ್ತೆ ಮಗು ಮತ್ತೆ ಇನ್ನೊಂದು ಗಂಡು ಮಗು ಇದೆ, ಮೂರು ಜನನ ಕರ್ಕೊಂಡು ಹೋಗ್ತಿದ್ದೀವಿ ಸಾಂತ್ವನ.
ಹಾಂ, thank.